ಪಾಂಡವಪುರ ತಾಲೂಕಿನ ಕ್ಯಾತನಹಳ್ಳಿ ಗ್ರಾಮದಲ್ಲಿ ಕೆಆರ್ಐಡಿಎಲ್ ಇಲಾಖೆ ಅನುದಾನದಡಿಯಲ್ಲಿ ಕಾಂಕ್ರೀಟ್ ರಸ್ತೆ ಕಾಮಗಾರಿಗೆ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಭೂಮಿ ಪೂಜೆ ನೆರವೇರಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಒಟ್ಟು ಮೂರು ಪಾಯಿಂಟ್ ಎರಡು ಐದು ಕೋಟಿ ರು ಪ್ಯಾಕೇಜ್ ಕಾಮಗಾರಿ ಇದಾಗಿದೆ. ಕ್ಯಾತನಹಳ್ಳಿ ಗ್ರಾಮದಲ್ಲಿ ಮೂವತ್ತು ಲಕ್ಷ ರು ವೆಚ್ಚದಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ಗ್ರಾಮದಲ್ಲಿ ಇನ್ನಷ್ಟು ಅನುದಾನ ತಂದು ರಸ್ತೆಗಳನ್ನು ಅಭಿವೃದ್ಧಿಪಡಿಸಲಾಗುವುದು ಎಂದರು. ಜತೆಗೆ ತಾಲೂಕಿನ ಬೆಳ್ಳಾಳೆ, ಚಿಕ್ಕಾಡೆ, ಕನಗನಮರಡಿ, ನಾರ್ತ್ ಬ್ಯಾಂಕ್ ಸೇರಿದಂತೆ ಏಳೆಂಟು ಗ್ರಾಮಗಳಲ್ಲಿ ಕಾಂಕ್ರೀಟ್ ರಸ್ತೆ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗುವುದು ಎಂದು ತಿಳಿಸಿದರು. ಇದೇ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಾಂತಮ್ಮ, ಉಪಾಧ್ಯಕ್ಷ ಕೆಎಸ್ ರವಿಕುಮಾರ್, ಸದಸ್ಯರಾದ ಚಿದಾನಂದ್, ಸಂತೋಷ್, ನೇತ್ರಾವತಿ, ಅನಿತಾ, ಶೋಭಾ, ನಾಗವೇಣಿ, ಸರ್ವೋದಯ ಕರ್ನಾಟಕ ಪಕ್ಷದ ತಾಲೂಕು ಅಧ್ಯಕ್ಷ ಎಸ್ ದಯಾನಂದ್, ಮುಖಂಡರಾದ ವಿವೇಕಾನಂದ, ಯುವರಾಜ್, ಶಿವರಾಜ್, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಮಹೇಶ್ ಇತರರಿದ್ದರು.
ಮೂರು ಕಾಲು ಕೋಟಿ. ಈಗ ಒಂದು ಇಲ್ಲಿ ಕ್ಯಾತ್ನಳ್ಳಿಯಲ್ಲಿ ಇವತ್ತು ರಸ್ತೆ ಕಾಮಗಾರಿ ಆ, ಪೂಜೆ ಚಾಲನೆ ಕೊಟ್ಟಿದ್ದೀವಿ. ಇದು ಸುಮಾರು ಆ, ಒಟ್ಟು ಪ್ಯಾಕೇಜು ಸುಮಾರು ಹಳ್ಳಿಗಳು ಸೇರುತ್ತೆ, ಕ್ಯಾತನಹಳ್ಳಿ ಒಂದೇ ಅಲ್ಲ. ಆ, ಮೂರು ಕಾಲು ಕೋಟಿ ರೂಪಾಯಿಯಷ್ಟು ಬಿಡುಗಡೆ ಮಾಡಿದ್ದೀವಿ. ಇವತ್ತು ಇಲ್ಲಿ ಕ್ಯಾತ್ನಹಳ್ಳಿಯಲ್ಲಿ ಮೂವತ್ತು ಮೂವತ್ತು ಲಕ್ಷದ ವೆಚ್ಚದಲ್ಲಿ ಈ ಒಂದು ರಸ್ತೆ ಕಾಮಗಾರಿನ ಚಾಲನೆ ಕೊಟ್ಟಿದ್ದೀವಿ. ಬೇರೆ ಊರುಗಳದ್ದು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಅದಾದ ನಂತರ ಇಲ್ಲಿ ಕ್ಯಾತ್ನಹಳ್ಳಿಗೆ ಇನ್ನ ಇನ್ನೊಂದಷ್ಟು ಅನುದಾನನ ಕೊಟ್ಟಿರೋಂಥದ್ದನ್ನ ಹಾಕಿ ಅದಕ್ಕೂ ಚಾಲನೆ ಕೊಡ್ತೀವಿ. ಬೇರೆ ಊರುಗಳಿಗೆ, ಬೇರೆ ಬೇರೆ ರಸ್ತೆಯಲ್ಲಿ ರಸ್ತೆಗಳಿಗೆ ಕ್ಯಾತನಹಳ್ಳಿ.
ಯಾವ ಗ್ರಾಮ ಬರುತ್ತೆ?
ಇನ್ನು ಇನ್ನು ಇದು ಬೆಳ್ಳಾಳೆ, ಆ, ಆ, ಚಿಕ್ಕಾಡೆ, ಇನ್ನು ಅಲ್ಲಿ ಈ ಥರ
ಯಾವ ಇಲಾಖೆ?
ಕನಗನಮರಡಿ, ಎಣ್ಣೋಳೆ ಕೊಪ್ಪಲು, ನಾರ್ತ್ ಬ್ಯಾಂಕು.
ಕಂಗನಮರಡಿ, ಇವೇ ಇವನ್ನ ಒಂದು ಏಳೆಂಟು ಊರುಗಳನ್ನ ಸೇರಿಸಿ ಮೂರು ಮೂರು ಕಾಲು ಕೋಟಿ ಮಾಡಿದ್ವಿ.
ಸಿ ಸಿ ರಸ್ತೆನಾ?
ಸಿ.